ಕೇಂದ್ರ ಸಹಕಾರಿ ಇಲಾಖೆ ಆರಂಭಗೊಂಡು 4 ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಗುಜರಾತ್ನ ಆನಂದ್‌ನಲ್ಲಿರುವ ಅಮೂಲ್ ಡೈರಿಯಲ್ಲಿ ಸಹಕಾರಿ ಸಂಸ್ಥೆಗಳೊಂದಿಗೆ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಹಾಗೂ ಸಹಕಾರ ಖಾತೆ ಸಚಿವ ಅಮಿತ್ ಶಾ ಭಾಗಿಯಾದರು. ಬಳಿಕ ಅವರು, 4 ವರ್ಷಗಳ ಹಿಂದೆ ಇದೇ ದಿನದಂದು ಪ್ರತ್ಯೇಕ ಸಹಕಾರಿ ಸಚಿವಾಲಯವನ್ನು ರಚಿಸುವ ಮೂಲಕ ಪ್ರಧಾನಿ narendra modi ಅವರು 31 ಕೋಟಿ ಜನರೊಂದಿಗೆ ಸಂಪರ್ಕ ಹೊಂದಿದ 8.4 ಲಕ್ಷಕ್ಕೂ ಹೆಚ್ಚು ಸಹಕಾರಿ ಸಂಘಗಳಿಗೆ ಹೊಸ ಜೀವ ತುಂಬಿದರು. ಹಾಲಿನಿಂದ ಬ್ಯಾಂಕಿಗೆವರೆಗೆ, ಸಕ್ಕರೆ ಗಿರಣಿಗಳಿಂದ ಮಾರುಕಟ್ಟೆವರೆಗೆ ಮತ್ತು ನಗದು ಸಾಲದಿಂದ ಡಿಜಿಟಲ್ ಪಾವತಿಗಳವರೆಗೆ ಇಂದು ಸಹಕಾರಿ ಸಂಸ್ಥೆಗಳು ದೇಶದ ಆರ್ಥಿಕ ಅಭಿವೃದ್ಧಿಗೆ ದಕ್ಷತೆಯಿಂದ ಕೊಡುಗೆ ನೀಡುತ್ತಿದೆ ಎಂದು ತಿಳಿಸಿದರು. ಕಳೆದ 4 ವರ್ಷಗಳಲ್ಲಿ ಸಹಕಾರ ಸಚಿವಾಲಯ 60ಕ್ಕೂ ಹೆಚ್ಚು ಉಪಕ್ರಮಗಳನ್ನು ತೆಗೆದುಕೊಂಡಿದೆ. ಈ ಉಪಕ್ರಮಗಳು ಪ್ರಾಥಮಿಕ ಸಹಕಾರಿ ವಲಯ, ಫಲಾನುಭವಿಗಳು, ಡಿಜಿಟಲ್ ಹಾಗೂ ರಾಷ್ಟ್ರೀಯ ವೇದಿಕೆಗಳು, ನೀತಿ ನಿರೂಪಣೆ ಮತ್ತು ಸಮೃದ್ಧಿಯ ಗುರಿಯೊಂದಿಗೆ ಮುನ್ನಡೆಯುತ್ತಿದೆ ಎಂದರು. ಇಂದು ಕಚ್ ಜಿಲ್ಲಾ ಉಪ್ಪು ಸಹಕಾರಿ ಸಂಘ ಆರಂಭಗೊಳ್ಳುತ್ತಿದ್ದು, ಮುಂಬರುವ ದಿನಗಳಲ್ಲಿ ಉಪ್ಪು ಉತ್ಪಾದಿಸುವ ಪ್ರತಿಯೊಬ್ಬ ಕಾರ್ಮಿಕರಿಗೆ ಇದು ಅಮೂಲ್ನಂತೆ ಬಲವಾದ ಸಹಕಾರಿ ಪ್ರೋತ್ಸಾಹ ಒದಗಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜನ್ಮದಿನವಾದ ಇಂದು ಅವರ ತ್ಯಾಗ, ದೇಶಪ್ರೇಮದ ಸ್ಮರಣೆ ಅಗತ್ಯ. ಕಾಶ್ಮೀರದ ಜೊತೆಗೆ ಪಶ್ಚಿಮ ಬಂಗಾಳವು ಭಾರತದ ಭಾಗವಾಗಿರುವುದಕ್ಕೆ ಮುಖರ್ಜಿ ಅವರ ರಾಷ್ಟ್ರೀಯವಾದವೇ ಕಾರಣ. ಅಪ್ರತಿಮ ದೇಶಭಕ್ತರಾಗಿದ್ದ ಅವರು ದೇಶದ ಅನೇಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸಿದರು ಎಂದರು.
को लॉर्ड कर्जन ने किया था, उसको रोकने के लिए पूरा देश एकत्रित हुआ था। वो ही बंगाल का विभाजन हुआ और पश्चिम बंगाल बनकर वो आज भारत के साथ जुड़ा हुआ है। ये डॉक्टर श्यामा प्रसाद मुखर्जी की उपलब्धि है। उन्होंने ही तुष्टीकरण की नीति के खिलाफ जवाहरलाल नेहरू जी के प्रथम मंत्रिमंडल से उद्योग मंत्री के नाते इस्तीफा दिया और इस्तीफा देकर भारत की मिट्टी, भारत के संस्कार और भारत के हित को समर्पित भारतीय जनसंघ की स्थापना की और वो आज उनकी बनाई हुई 10 सदस्यों के साथ बनाई हुई पार्टी 12 करोड़ सदस्यों के साथ संसार का सबसे बड़ा राजनीतिक दल बना है।